ಮನಗೂಳಿ DK Shivakumar ಬರ್ದ letter.
ಹಾ.
DK Shivakumar put up MD put up file ಅಂತ ಬರ್ದ ನಾವು.
ಹಾ.
ಈ DK Shivakumar ಬಲ್ಲಿ ರೊಕ್ಕ ಅದ ಈ ಸ್ಟೇಟ್ನಾಗ ರಾಜ್ಯದಾಗ 2000 ಕೋಟಿ ಒಂದು ಕೆನಾಲ್ ರಿಪೇರಿಗೆ ರೊಕ್ಕ ಅದ, ಹಣ ಅದ.
ಹ್ಮ್ ಹ್ಮ್ ಹಾ ಹಾ.
ಇಲ್ಲ ಅಪಹಾಸ್ಯದ ಮಾತಿದು. ಪೂರ್ತಿ ನೀರ್ ಬಿಟ್ರೆ ಹೊಡಿತದ. ಈಗ ಒಂದು ಕೊರಳಿ ಮೇಲೆ ಹೊಡಿತಲ್ಲ ಅದು.
ಹಾ.
ನಾನೇ MLA ಹೊಡಿತದ ಗೊತ್ತಲ್ಲ.
ಹಾ.
ಹೊಡೆದು ಕೊರಳಿ ಒಂದು ಪೈಸೆ ದುಡ್ಡಿಲ್ಲ, ಇಲ್ಲಿ ಇಲ್ಲ ಕೊಡ್ತಾರ.
ಬ್ರಿಡ್ಜ್ ಮೇಲೆ
ಅನುಷ್ಠಾನ ಮಾಡೋರು ಅಷ್ಟೇ. ಇನ್ನ ನೋಡಿ ನಾಳೆ ಬಜೆಟ್ ತನಕ ಕೈರಿ.
ಹಾ ಸರ್.
ಈಗ ಅದು ತೋಟಗಾರಿಕೆ ಕಾಲೇಜ್ ಡಿಕ್ಲೇರ್ ಆಗಿ ಎಷ್ಟು 2 ವರ್ಷ ಮುಗೀತದ ನಾಳೆ.
ಹಾ ರೀ.
ನಾಳೆ ಬಜೆಟ್ ಬರೋ ಬಜೆಟ್ ಒಂದರಿಗೆ ಒಂದು ಕರಿ ಒಂದು ಕಲ್ಲು ಕಲ್ಲು ಸತ್ಯಗಿಲ್ಲ.
ಹಾ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಸಂಗಮೇಶ್ ಡಿಗ್ಗಿ. ಕೇಂದ್ರ ಸರ್ಕಾರದಿಂದ ಸಿಂದಗಿ ಹಾಗೂ ಇಂಡಿ ಕಾಲುವೆಗಳಿಗೆ 2666 ಕೋಟಿ ರೂಪಾಯಿ ಅನುದಾನಗಳನ್ನು ಬಿಡುಗಡೆ ಆಗಲಿದೆ. ಈ ಅನುದಾನದಲ್ಲಿ ಕಾಲುವೆಗಳ ನವೀಕರಣ ಹಾಗೂ ಕಾಲುವೆಗಳ ದುರಸ್ತಿ ಹಾಗೂ ಸರಾಗವಾಗಿ ಟೇಲ್ ಎಂಡ್ ವರೆಗೂ, ಅಂದರೆ ಕೊನೆಯ ಭಾಗದ ಅಂಚಿನಲ್ಲಿರ್ತಕ್ಕಂಥ ರೈತರ ಜಮೀನುಗಳಿಗೂ ನೀರು ಸಾಗಲು ಅನುಕೂಲ ಮಾಡುವ ದೃಷ್ಟಿಯಲ್ಲಿ 2666 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ. ಈ 2666 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು ಯಾರು? ಇದು ಯಾರ ಮೂಲಕ ಆಯಿತು? ಇದು ಸಂಸದರ ಮೂಲಕ ಆಗಿದೆ ಅಥವಾ ಸಿಂದಗಿಯ ಶಾಸಕರ ಮೂಲಕ ಆಗಿದೆ? ಈ ಬಗ್ಗೆ ಫೇಸ್ಬುಕ್ನಲ್ಲಿ ಆರೋಪ ಪ್ರತ್ಯಾರೋಪಗಳು ಬಿಜೆಪಿ ಕಾರ್ಯಕರ್ತರಿಂದ ಹಿಡಿದು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿದ್ದಾರೆ. ಒಂದ್ ಕಡೆ ರಮೇಶ್ ಭೂಸನೂರು ಹೇಳ್ತಾರೆ, ನಾನು ಸಂಸದರಾದ ರಮೇಶ್ ಜಿಗಜಿಣಗಿ ಅವರಿಗೆ ಬಾಯಿ ಮೂಲಕ ನಾನು ಅವರಿಗೆ ಮನವಿ ಮಾಡಿದ್ದೆ. ಸಂಸದರಾದ ರಮೇಶ್ ಜಿಗಜಿಣಗಿ ಅವರು ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೀತಾರೆ. ಹಾಗಾಗಿ ಅವರು 2666 ಕೋಟಿ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತೇಳಿ ರಮೇಶ್ ಭೂಸನೂರವರು ಹೇಳ್ತಾರೆ. ಆದರೆ ಇತ್ತ ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಏನಂತ ಹೇಳ್ತಾರೆ ಅಂತಂದ್ರೆ, ಮಾನ್ಯ ಶಾಸಕರಾದ ಅಶೋಕ್ ಮನಗೂಳಿಯವರು ನೀರಾವರಿ ಇಲಾಖೆಯ ಸಚಿವರಾದ, ಅಂದರೆ ಜಲಸಂಪನ್ಮೂಲ ಸಚಿವರಾದ ಹಾಗೂ ಉಪ ಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಒಂದು ವರ್ಷದ ಹಿಂದೆನೇ ನಾವು ಅವರು ಅದನ್ನು ಪತ್ರ ಕಳಿಸಿದ್ರು. ಹಾಗಾಗಿ DK Shivakumar ಅವರು ಅದನ್ನು CWC ಇಲಾಖೆಗೆ ಮತ್ತು ಕೇಂದ್ರಕ್ಕೆ ಪತ್ರವನ್ನು ರವಾನೆ ಮಾಡಿದರು. ಹಾಗಾಗಿ ಅವರು 2666 ಕೋಟಿ ರೂಪಾಯಿಗಳನ್ನು ಜಾರಿಗೆ ಮಾಡಿದರು ಅಂತ ಹೇಳ್ತಾರೆ. ಇದು ಏನಾಗಿದೆ ಅಂತಂದ್ರೆ ಸಿಂದಗಿಯಲ್ಲಿ ಆರೋಪ ಪ್ರತ್ಯಾರೋಪಗಳಿಗೆ ಸಾಕ್ಷಿಯಾಗಿದೆ. ಈ ಬಗ್ಗೆ ನಮ್ಮ ನ್ಯೂಸ್ ಸ್ಪೀಡ್ ಪೋಸ್ಟ್ ಸಂಸ್ಥೆ ಮಾಜಿ ಶಾಸಕರಾದಂತಹ ರಮೇಶ್ ಭೂಸನೂರಿಗೆ ಕರೆ ಮಾಡಿದಾಗ ಅವರು ಏನ್ ಹೇಳಿದ್ದಾರೆ ಕೇಳಿ. ಸರ್ ನಮಸ್ಕಾರ ಸರ್, ನಾನು ಸಂಗಮೇಶ್ ಡಿಗ್ಗಿ ಸರ್, ಪತ್ರಕರ್ತರು.
ಹಾ ಹೇಳಿ
ಸರ್. ಇದು ರೀ ಜಿಗಜಿಣಗಿ ಅವರು ಕೆನಲ್ ನವೀಕರಣಕ್ಕಾಗಿ ಲೆಟರ್ ಬರ್ದಿದ್ದಾರೆ ಅಂತ ಹೇಳಿದ್ರಲ್ಲ ಸರ್, ಅದು ಅವರು ಫಸ್ಟ್ ಬರೆದವ್ರು ಯಾರು ಸರ್? ಜಿಗಜಿಣಗಿ ಅವರ?
ಜಿಗಜಿಣಗಿ ಲೆಟರ್ ಹಾಕಿದಲ್ಲ ಅದು ಎಲ್ಲರಿಗೂ.
ಹಾ ಸರ್. ಅಂದ್ರೆ ತಾವು ಪ್ರಸ್ತಾಪ ಮಾಡಿದ್ರ ಸರ್?
ಹಾ, ಅವ್ರಿಗೂ ಬಾಯಲ್ಲಿ ಓರಲಾಗಿ ಹೇಳಿದ್ದೆ ನಾನು.
ಹಾ ರೀ.
ಸರ್ ಬಹಳ ಆಯ್ತಪ್ಪ, ನಾನು ಲೆಟರ್ ಬರೀತೀನಿ ಸೆಂಟ್ರಲ್ಗೆ. ಅದು 2024ರಾಗೆ ಮಾಡಿದ್ದೆ.
2024ರಲ್ಲ?
ಅದ್ರಕ್ಕೊಂದು ಬೇಕಾಯ್ತು ಕಾಪಿನೇ ಬರೋದು MD ಒಂದು ಹಾಕ್ಯದಲ್ಲ, ಹೋಗಿ ನೋಡಿ ಬಾತಲ್ಲ ದಾಖಲೆ ಇದ್ರ.
ಹಾ ಸರ್.
ಅವ್ರಿಗೆ ಬೇಕಾಯ್ತಂದ.
ಹಾ.
ಇದು ಸ್ಟೇಟ್ MD ಅನ್ನಲ್ಲ, KBJNL MD ಅವ್ರಿಗೆ ಒಂದು ಕಾಪಿ ಹಾಕ್ಯದ. ಅಲ್ಲಿ ಇನ್ವರ್ಟ್ ಆಗಿರ್ತಲ್ಲ ನೋಡತ್ತಲ್ಲ, ಆ ಡೇಟಿಗೆ ಹಾಕಿದಲ್ಲ ಅವ್ರಿಗೆ ಒಂದು ಕಾಪಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅವ್ರಿಗೆ ಏನ್ರ ಸಂಶಯ ಇವತ್ತೇ ಲೆಟರ್ ಬರ್ದಿವ್ರ?
ಹಾ ರೀ.
ಅದೇ MD ಬರ್ದಿವ್ರು ನೋಡಲ್ಲ, 5-6 ತಿಂಗಳ ಹಿಂದಿನ ಲೆಟ್ರು.
ಹ್ಮ್ ಹ್ಮ್. ಸರಿ ಸರ್, ಅದೇ ರೀ, ಈಗ ಕೆಲವೊಂದಿಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಅದು ಅಶೋಕ್ ಮನಗೂಳಿ ಅವರು ಮಾಡ್ತಾ ಇದಾರೆ ಅಂತೇಳಿ ಅವರು ಒಂದು ಲೆಟರ್ ಹಾಕಿದ್ದಾರೆ. ಅಶೋಕ್ ಮನಗೂಳಿ ಅವರು ಕೂಡ DK.
ಅಶೋಕ್ ಮನಗೂಳಿ ಏನ್ ಮಾಡ್ಯಾನ? ಅಶೋಕ್ ಮನಗೂಳಿ ಅವರು DK Shivakumar ಬರ್ದ ಲೆಟರ್.
ಹಾ.
DK Shivakumar put up MD put up file ಅಂತ ಬರ್ದ ನಾವು.
ಹಾ.
ಈಗ DK Shivakumar ಬಲ್ಲಿ ರೊಕ್ಕ ಅದ ಈ ಸ್ಟೇಟ್ನಾಗ ರಾಜ್ಯದಾಗ 2000 ಕೋಟಿ ಒಂದು ಕೆನಾಲ್ ರಿಪೇರಿಗೆ ರೊಕ್ಕ ಅದ, ಹಣ ಅದ.
ಹ್ಮ್ ಹ್ಮ್. ಹಾ ಹಾ.
ಇಲ್ಲ ಅಪಹಾಸ್ಯದ ಮಾತಿದು. ಈ ಸರ್ಕಾರಕ್ಕೆ ಯಾವ್ದು ಯಾವ್ದು ಗೃಹಲಕ್ಷ್ಮಿನೇ 6-6 ತಿಂಗಳಿಗೆ ಹಾಕ್ತಾರ, ಇದಕ್ಕೆ ದುಡ್ಡು ಎಲ್ಲಿ ಬರ್ತದೆ ಇದಕ್ಕೆ?
ಹಾ ರೀ. ಹಾ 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 ಹಾ.
ಭಾಳ ಡಿಟೇಲ್ ಬರ್ದಾರ ನೋಡ್ರಿ. ಗಿರಿಜನವ್ರು ನೋಡಿ ಲೆಟರ್ ನೋಡ್ರಿ, ಓದ್ರಿ, 2 ಪೇಜ್ ಅದ, ಭಾಳ ಡಿಟೇಲ್ ಬರ್ದಾರ ಅವ್ರು.
ಹಾ ರೀ. ಹ್ಮ್ ಹ್ಮ್. ಅಂದ್ರೆ ಇದು ಕೆಲಸ ಸ್ಟಾರ್ಟ್ ಆಗಿದ್ದು ತಮ್ಮಿಂದ ಅಂತೇಳಿ ತಾವು ಹೇಳ್ತಾ
ನಾನು ಜಿಗಜಿನವ್ರಿಗೆ ನಾನು ಒತ್ತಾಯ ಮಾಡಿದ್ದೆ, ಅವರು ಅದ್ರ ಮೇಲೆ ಪ್ರೊಸೆಸ್ ಮಾಡ್ಯಾರಷ್ಟೇ.
ನೀವು ಒತ್ತಾಯ ಮಾಡಿದಿರಿ ಯಾರಿಗ್ರಿ? ಸಂಸದರಿಗೆ?
ಸರ್ ನೋಡ್ರಿ ಸರ್, ಕೆನಲ್ ನೀರು ಹೋಗ್ತಾ ಇಲ್ಲ, ಆಯ್ತು ನಿಮಗೂ ನಿಮ್ಮ ಭಾಗ ಇಂಡಿ ತಾಲೂಕು ಮುಟ್ತಾ ಇಲ್ಲ ನೀರ.
ಸಂಸದರು ಅದನ್ನ. ಹ್ಮ್.
ಅದು ಎಲ್ಲಿ ಅದು ಆ ಕೆನಲ್ 3000 ಕುಶಕ್ ಸರಿಬೇಕು, ಹರಿಯೋದು 2200 ಹರಿಲಿರ್ತದ, ಅದಕ್ಕೆ ದಂಡಿಗೆ ಟೇಲರಿಂಗ್ ಮುಟ್ಟುತ್ತಾ ಇಲ್ಲ.
ಹಾ. ಹಾ.
ಪೂರ್ತಿ ನೀರು ಬಿಟ್ರೆ ಹೊಡಿತದ. ಈಗ ಒಂದು ಕೊರಳಿ ಮೇಲೆ ಹೊಡಿತಲ್ಲ ಅದು, ನಾನೇ ಮೇಲೆ ಹೊಡಿತಾವ ನಮ್ಗೆ ಗೊತ್ತಲ್ಲ, ಹೊಡೆದು ಕೊರಳಿ ಬ್ರಿಡ್ಜ್ ಮೇಲೆ ಹಾಯ್ದು ಹೋಯ್ತು, ಮೇನ್ ರೋಡ್ ಆಮೇಲೆ ಸಿಂಧಿ ರೋಡ್ ಇದ್ಮೇಲೆ.
ಹಾ. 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 ಹಾ.
ಹಂಗ ಫುಲ್ 3000 ಕುಶಕ್ ಬಿಟ್ರೆ ಅದ್ರ ಕೆಪಾಸಿಟಿ 3000 ಬಿಡ್ಬೇಕಂತ ಅಂದ್ರೆ ಟೇಲೆಂಟ್ ಮುಟ್ತದ ಅದು.
ಹಾ. ಹಾ ಹಾ.
ಬಿಟ್ರೆ ಅದು ಹೊಡಿತದ.
ಹ್ಮ್ ಹ್ಮ್.
ಅದು ಆ ರೀತಿ ಇವತ್ತು ಇದು ಆಗಿಬಿಟ್ಟದ, ಅದು ರಿಪೇರಿ ಆಗ್ಬೇಕು ಅಷ್ಟೇ.
ಹ್ಮ್ ಹ್ಮ್. ಅದು ಶ್ರೇಯಸ್ಸು ಯಾವ ಸರ್, ಮೇಲೆ ಕೇಂದ್ರ ಸರ್ಕಾರದ ಅಥವಾ
MP ಅವ್ರಿಗೆ ಕೇಂದ್ರ ಸರ್ಕಾರ ಬಜೆಟ್ ಅಂದ್ರೆ MP ಅವರಿಗೆ ಸಲ್ಲಬೇಕು ಅದು, ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ.
ಈ ಅದ್ರ ಶ್ರೇಯಸ್ಸು MP ಅವರಿಗೆ ಸಲ್ಲುತ್ತಾ ಸರ್? ಹಾ sir. Okay sir, thank you, thank you.
ಮತ್ತೆ ಇವ್ರ ಮೇಲೆ ಒಂದು ಪೈಸಾ ದುಡ್ಡಿಲ್ಲ, ಇಲ್ಲಿ ಇವ್ರೆಲ್ಲ ಕೊಡ್ತಾರೆ.
ಇವರು ಹೇಳ್ತಿದಾರಲ್ಲ ಸರ್, ಅಂದ್ರೆ ಇವರು ಮಾಡ್ತಿದಾರಂತ.
ಏನಂತ ಇವ್ರು ಸರ್ಕಾರ ನಿರ್ವಹಣೆ ಮಾಡೋರು, ದುಡ್ಡು ಕೊಡೋರು ಅವರು, ಕಾಮಗಾರಿ ಕೆಲಸ ಮಾಡೋರು ಇವರು, ಅನುಷ್ಠಾನ ಮಾಡೋರು ಇಟ್ಟೇ ಇವರು.
ಹಾ ಹಾ. ಹಾ ಹಾ. ಹ್ಮ್ ಅಂದ್ರೆ
ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದು ತಯಾರು ಮಾಡೋದು, ಇಂಜಿನಿಯರ್ ಮಾಡೋದು, ಇವ್ರು ಅನುಷ್ಠಾನ ಮಾಡೋರು ಅಷ್ಟೇ.
ಹಾ.
ಸರ್ಕಾರ ಯಾರ್ದು
ಅಂದ್ರೆ ತಮ್ಮ ಮಾತಿನ ಅರ್ಥ ಕರ್ನಾಟಕ ಸರ್ಕಾರದ ಒಟ್ಟ ದುಡ್ಡೇ ಇಲ್ಲ ಅಂದಂಗ ಆಯ್ತ್ರಿ.
ಎಲ್ಲಿದೆ ಗ್ಯಾರಂಟಿಗೆ ದುಡ್ಡು ಸಾಲ್ತಾ ಇಲ್ಲ, ಇವರೆಲ್ಲಿ ಹೊಸ ಯೋಜನೆ ತಗೋತಾರ.
ಹಾ ಹಾ.
ಈಗ ನೋಡಿದ್ರಲ್ಲ, ಇನ್ನ ನೋಡಿ ನಾಳೆ ಬಜೆಟ್ ತನಕ ಕೈರಿ.
ಹಾ ಸರ್.
ಈಗ ಅದು ತೋಟಗಾರಿಕೆ ಕಾರ್ಯ ಡಿಕ್ಲೇರ್ ಆಗಿ ಎಷ್ಟು 2 ವರ್ಷ ಮುಗೀತದೆ ನಾಳೆ.
ಹಾ ರೀ.
ನಾಳೆ ಬಜೆಟ್ ಬರೋ ಬಜೆಟ್ಗೆ ಒಂದರಿಗೆ ಒಂದು ಕರಿ ಒಂದು ಕಲ್ಲು ಕಲ್ಲು ಇದು ಸತಿಗಿಲ್ಲ.
ಹಾ. ಹಾ ಹಾ.
ಮತ್ತೆ ಕಾಲೇಜ್ ಘೋಷಣೆ ಆಯ್ತು.
ಹಾ ಸರ್.
ಹಾ, ಮತ್ತೆ ಘೋಷಣೆ ಆಗಿದಲ್ಲ ಅದು.
ಹ್ಮ್. ಹ್ಮ್ ಹ್ಮ್. ಹಾ.
ಎಷ್ಟು ಬಜೆಟ್ ಆಯ್ತು ಘೋಷಣೆ ಆಗಿ? 2 ಬಜೆಟ್ ಹೋದವು.
ಹಾ.
ನಾಳೆ ಬರೋದು 3ನೇ ಬಜೆಟ್.
ಹ್ಮ್. Okay sir, thank you, thank you.
ಒಳ್ಳೆ.
ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಸ್ಪೀಡ್ ಪೋಸ್ಟ್. ನಾನು ಸಂಗಮೇಶ್ ಟಿಕೆ. ನಮಸ್ಕಾರ.